ಸೂಚನೆಗೆ ಸೈಲೆಂಟ್ ಆಗ್ಬಿಟ್ರ ಶಾಸಕ ಬಿಆರ್ ಪಾಟೀಲ್? ಖಡಕ್ಕಾಗಿ ಮಾತನಾಡ್ತಿದ್ದ ಪಾಟೀಲ್ ಈಗ ಸಾಫ್ಟ್ ಆಗ್ಬಿಟ್ರು. ಅಲ್ರಿ, ಒಂದೇ ಸರಿಗೆ ಗರ್ಜನೆನ ಮಾಡ್ತಾರೆ, ಅದಾದ್ಮೇಲೆ ಒಂದೆರಡು ದಿನ ಅಥವಾ ಒಂದಿನ ಆದ್ಮೇಲೆ ಸೈಲೆಂಟ್ ಆಗ್ಬಿಡ್ತಾರೆ. ಯಾಕೆ? ಏನೋ ಆಗಿರುತ್ತೆ ಅಲ್ಲಿ ಬೆಳವಣಿಗೆ. ಖಡಕ್ಕಾಗಿ ಮಾತಾಡಿದ್ರು ಮಾಧ್ಯಮಗಳ ಮುಂದೆ ಬಂದು, ಅದೇನು ಗರ್ಜನೆ ಆಗಿದೆ ಆಗಿದೆ, ಭ್ರಷ್ಟಾಚಾರ ನಡೆದಿದೆ, ದುಡ್ಡು ತಗೊಂಡಿದ್ದಾರೆ ಅಂತೇಳಿ. ಸರ್ಕಾರ ನಮ್ದು ಗಂಡ ಹೆಂಡತಿ ಜಗಳ ಇದ್ದಂಗಂತ ಈಗ ಹೇಳ್ತಾರೆ. ನಾಳೆ ಸಿ ಎಂ ಭೇಟಿಗೆ ಹೋಗ್ತೇನೆ, ನನ್ನ ಬೇಡಿಕೆ ಏನೂ ಇಲ್ಲ, ಮಾಧ್ಯಮಗಳ ಮುಂದೆ ಹೇಳಿದ್ದನ್ನೇ ಸಿ ಎಂ ಮುಂದೆ ಹೇಳ್ತೀನಿ. ಬಳ್ಳಾರಿಯ ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ದು ಮತ್ತೆ ಸರ್ಕಾರದ್ದು ಗಂಡ ಹೆಂಡತಿ ಜಗಳ ಅಂದ್ರೆ ಉಂಡ ಮಲಗು ತನಕ ಅಂತೇಳಿ ಬಿಆರ್ ಪಾಟೀಲ್ ಅವರು ಹೇಳಿದ್ದಾರೆ. ಮೊನ್ನೆ ಎಲ್ಲ ಗರ್ಜಿಸಿದ್ರು, ಅದೇ ಅವರ ಸರ್ಕಾರದ ವಿರುದ್ಧ ಅನ್ನೋ ಥರ ಮಾತಾಡಿದ್ರು. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ದುಡ್ಡಿಗೆಲ್ಲ ಸೇಲಾಗ್ತಾ ಇದ್ದಾವೆ ಗ್ರ್ಯಾಂಟ್ಗಳು ಅಂತೇಳಿ. ಈಗ ನೋಡಿದ್ರೆ ಸೈಲೆಂಟ್ ಆಗಿಬಿಟ್ರು, ಗರ್ಜನೆ ಇಲ್ಲ ಇವತ್ತು. ಯಾಕಂದರೆ ಹೈಕಮಾಂಡ್ನಿಂದ ಏನೋ ಒಂದು ವಾರ್ನಿಂಗ್ ಬಂದಿರಬಹುದು, ಅಲ್ಲಿಂದ ಕರೆ ಬಂದು ಹೇಳಿರಬಹುದು ಬಿಆರ್ ಪಾಟೀಲ್ ಅವ್ರಿಗೆ ಮಾಧ್ಯಮಗಳ ಮುಂದೆ, ಅಥವಾ ಬಹಿರಂಗವಾಗಿ ಮಾತನಾಡೋಕೆ ಹೋಗಬೇಡಿ, ಮಾತಾಡೋದು ಮಾತಾಡಿದ್ದೀರಿ, ಸಿ ಎಂ ಅವ್ರ ಗಮನಕ್ಕೆ ತರಬೇಕಾಗಿತ್ತು, ಅಥವಾ ಜಮೀರ್ ಅಹಮದ್ ಅವ್ರ ಹತ್ರ ಹೋಗಿ ಮಾತಾಡಬೇಕಾಗಿತ್ತು, ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ ಇದು ಪಕ್ಷಕ್ಕೆ. ಬಿ ಜೆ ಪಿಯವರು ಇದನ್ನ ಏನು ಮಾಡಿದ್ದಾರೆ, ಆಹಾರವಾಗಿ ತೆಗೆದುಕೊಂಡಿದ್ದಾರೆ, ಅಸ್ತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಾಗೆಲ್ಲ ಬಿಟ್ಕೊಡ್ಬೇಡಿ, ಸೈಲೆಂಟಾಗಿ ಅದನ್ನು ಬಗೆಹರಿಸ್ಕೊಳ್ಳಿ ಅಂಥೇಳಿ ಹೈಕಮಾಂಡ್ ನಾಯಕರು ಅವ್ರಿಗೆ ಹೇಳಿರಬಹುದು.
ವಿಶ್ವವಿದ್ಯಾಲಯ
ನಾಳೆ ಸಿಎಂ ಅವ್ರ ಕಡೆದಲ್ಲಿ ಹೋಗ್ತಾ ಇದ್ದಾರೆ ಸರ್.
ಸರ್ ಸರ್ ಈಗ ಸಿ ಎಂ
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಏನ್ ಬೇಡಿಕೆಗಳು ಸರ್?
ಸರ್
ನಂದೇನು ಬೇಡಿಕೆ ಇಲ್ರಿ, ಪೇಪರಲ್ಲಿ ಏನು ಹೇಳಿದ್ದೀನಿ ಅದನ್ನೇ ಅಲ್ಲಿ ಹೋಗಿ ಹೇಳ್ತೀನಿ.
ಸರ್, ಈಗ ಸಚಿವ ಜಮೀರ್ ಅವರು ರಾಜೀನಾಮೆಗೆ ಆಗ್ರಹ ಕೇಳಿ ಬರ್ತಾ
ಹಿರಿಯ ಅಲ್ಲ ಸರ್, ಈಗ
ನೀವು ನೋಡಿ, ನೀವು ಈ ಥರ
ಇದೆ.
ಸರ್ ಅಲ್ಲ ಸರ್ ಸರ್ ಹಂಗಲ್ಲ ಸರ್, ಹಿರಿಯ ಶಾಸಕರಾದ್ರೆ ನೀವು ಬಿಆರ್ ಪಾಟೀಲ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರು ಎಲ್ಲ ಅಸಮಾಧಾನ ಮಾಡ್ತಾರೆ.
ಯೂನಿವರ್ಸ್ ಸಿಂಡಿಕೇಟ್ ಮಾತ್ರ ಅಂತ ಕೇಳಿ, ಸಾರಿ
ರಾಯರೆಡ್ಡಿಯವರು ಹಿಂದೂ ಸಹ ಸರ್ಕಾರ ವಿರುದ್ಧ ಮಾತಾಡಿದ್ರು.
ರೇ, ಸ್ವಾಭಾವಿಕವಾಗಿ ಪ- ನಾವು ಸಂಸಾರ ಸಂಸಾರ ಅಂದ್ರೆ ಗಂಡ ಹೆಂಡತಿ ಜಗಳ ಇದ್ದೇ ಇರ್ತದೆ.
ಏನು ಕಾರಣ ಸರ್? ಈಗ
ವಿಶ್ವವಿದ್ಯಾಲಯ
ನಾಳೆ ಸಿಎಂ ಅವ್ರ ಕಡೆದಲ್ಲಿ ಹೋಗ್ತಾ ಇದ್ದಾರೆ ಸರ್.
ಸರ್ ಸರ್ ಈಗ ಸಿ ಎಂ
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಏನ್ ಬೇಡಿಕೆಗಳು ಸರ್?
ಸರ್
ನಂದೇನು ಬೇಡಿಕೆ ಇಲ್ರಿ, ಪೇಪರಲ್ಲಿ ಏನು ಹೇಳಿದ್ದೀನಿ ಅದನ್ನೇ ಅಲ್ಲಿ ಹೋಗಿ ಹೇಳ್ತೀನಿ.
ಸರ್, ಈಗ ಸಚಿವ ಜಮೀರ್ ಅವರು ರಾಜೀನಾಮೆಗೆ ಆಗ್ರಹ ಕೇಳಿ ಬರ್ತಾ
ಹಿರಿಯ ಅಲ್ಲ ಸರ್, ಈಗ
ನೀವು ನೋಡಿ, ನೀವು ಈ ಥರ
ಇದೆ.
ಸರ್ ಅಲ್ಲ ಸರ್
ಯೂನಿವರ್ಸ್ ಸಿಂಡಿಕೇಟ್ ಮಾತ್ರ ಅಂತ ಕೇಳಿ, ಸಾರಿ
ಸರ್ ಹಂಗಲ್ಲ ಸರ್, ಹಿರಿಯ ಶಾಸಕರಾದ್ರೆ ನೀವು ಬಿಆರ್ ಪಾಟೀಲ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರು ಎಲ್ಲ ಅಸಮಾಧಾನ ಮಾಡ್ತಾರೆ. ರಾಯರೆಡ್ಡಿಯವರು ಹಿಂದೂ ಸಹ ಸರ್ಕಾರ ವಿರುದ್ಧ ಮಾತಾಡಿದ್ರು.
ರೇ, ಸ್ವಾಭಾವಿಕವಾಗಿ.